ಕರ್ನಾಟಕ ರಕ್ಷಣಾ ವೇದಿಕೆಗೆ ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಈಗ
ತೀರ್ಥಹಳ್ಳಿ ತಾಲೂಕು ಘಟಕದಿಂದ ಏನು ಆಂಗ್ಲ ಭಾಷೆ ಬೋರ್ಡ್ ಇದೆ, ಅದಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಹಿಂದೇನೂ ಕೊಡ್ತಾ ಬಂದಿದ್ದು, ಇವತ್ತಿನ ದಿನ ನಿನ್ನೆ ಎಚ್ಚರಿಕೆ ಕೊಟ್ಟಿದ್ದೀವಿ. ಇವತ್ತಿನ ದಿನ ಯಾವುದೋ ಒಂದು ಇಂಗ್ಲೀಷ್ ಬೋರ್ಡನ್ನು ಹಾಕಿಬಿಟ್ಟು ಅದ್ರ ಬಗ್ಗೆ ನಾವು ಅವರಿಗೆ ತಿಳಿಸಿದ್ರೆ ದುರಹಂಕಾರದ ಮಾತನ್ನು ಆಡ್ತಾ ಇದ್ದಾರೆ. ಅದನ್ನು ನಾವು ಇಷ್ಟೋ ತನಕ ನೋಡಿಬಿಟ್ಟು ಒಳ್ಳೆ ರೀತಿಲಿ ಹೇಳಿ ಅದಕ್ಕೆ ಅವರು ಎಲ್ಲೂ ಅವಕಾಶ ಕೊಡದೇ ಇರೋ ಕಾರಣದಿಂದ ಆ ಇಂಗ್ಲೀಷ್ ಬೋರ್ಡಿಗೆ ಮಸಿ ಬಳಿಯುವ ಕಾರ್ಯಕ್ರಮವನ್ನು ನಾವು ತೀರ್ಥಹಳ್ಳಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಇಟ್ಕೊಂಡು ಇವಾಗ ಮಸಿ ಬಳಿದೀವಿ. ಇನ್ನು ಮುಂದೆ ಯಾವುದೇ ಇದ್ರು ತೀರ್ಥಹಳ್ಳಿ ತಾಲೂಕು ಎಲ್ಲೇ ಇದ್ರು ಇಂಗ್ಲೀಷ್ ಬೋರ್ಡ್ ಆಂಗ್ಲ ಆಂಗ್ಲ ಮಾಧ್ಯಮ ಭಾಷೆ ಏನಾದರೂ ಇದ್ದು ಕನ್ನಡ ಭಾಷೆಗಿಂತ ದೊಡ್ಡದಾಗಿ ಏನಾದ್ರು ಇತ್ತು ಅಂದರೆ ಆ ಭಾಷೆಗೆ ನಾವು ಆ ಯಾವುದೇ ಭಾಷೆ ಇರಲಿ, ಕನ್ನಡ ಬಿಟ್ಟು ಯಾವುದೇ ಭಾಷೆ ಇದ್ದರೂ ಅದಕ್ಕೆ ನಾವು ಕಪ್ಪು ಮಸಿ ಬಳಿಯುವಂಥ ಕೆಲಸವನ್ನು ನಾವು ಮುಂದಿನ ದಿನದಲ್ಲೂ ಮಾಡ್ತೀವಿ. ಈಗ ರಾಜ್ಯಾದ್ಯಂತ ಇಪ್ಪತ್ತೇಳನೇ ತಾರೀಕು ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಿಂದ ಬೆಂಗಳೂರಲ್ಲಿ ನಡೆಯುವಂಥ ಈ ಕನ್ನಡ ನಾರಾಯಣಗೌಡರ ಬಣದಿಂದ ಕನ್ನಡ ಏನು ಮುಂದೆ ಇರಬೇಕು, ಕನ್ನಡದ ವಿಚಾರವಾಗಿ ಎಲ್ಲ ಮಾಲ್ಗಳಲ್ಲಿ ಆಗಿರಲಿ, ಮೆಟ್ರೋದಲ್ಲಾಗಿರಲಿ, ಯಾವುದೇ ಫ್ಯಾಕ್ಟ್ರಿಗಳಲ್ಲಾಗಿರಲಿ ಭಾಷೆಯನ್ನು ನಾವು ಪ್ರಥಮ ಸ್ಥಾನವಾಗಿ ಕನ್ನಡವನ್ನು ಉಚ್ಚರಿಸಬೇಕು ಅಂತೇಳಿ ರಾಜ್ಯದಲ್ಲಿ ಹೋರಾಟ ನಡೀತಾ ಇದೆ. ಅದೇ ರೀತಿ ನಾವು ಇಪ್ಪತ್ತೇಳನೇ ತಾರೀಕು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಐವತ್ತರಿಂದ ಅರವತ್ತು ಜನ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಅದೇ ರೀತಿ ನಾವು ತೀರ್ಥಹಳ್ಳಿಯಿಂದ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಕನ್ನಡ ಬೋರ್ಡನ್ನು ದಯಮಾಡಿ ದೊಡ್ಡದಾಗಿ ಹಾಕಿ, ಇಂಗ್ಲೀಷ್ ಇದ್ರೂ ಸಣ್ಣದಾಗಿರಲಿ, ಕೆಳಗಡೆ ಇರಲಿ ಅಂತ ಪದೇ ಪದೇ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅದಕ್ಕೂ ಗಮನ ಇಡ್ದೇನೆ ಅದನ್ನ ನಮ್ಮನ್ನ ಎಲ್ಲೋ ಒಂದು ಕಡೆ ಸಣ್ಣ ಜನ ನಾಯಕ್ ಮಾಡ್ತಾ ಇದ್ದಾರೋ ಏನೋ ಗೊತ್ತಾಗ್ತಿಲ್ಲ. ಅದು ನಿನ್ನೆ ರಾತ್ರಿ ಹನ್ನೆರಡು ಮೊನ್ನೆ ಮಾಧ್ಯಮಕ್ಕೆ ಕೊಟ್ಟಿದ್ದೀವಿ. ನಿನ್ನೆ ರಾತ್ರಿ ಹನ್ನೆರಡು ಗಂಟೆಗೆ ಇಂಗ್ಲಿಷ್ ಬೋರ್ಡಿನಲ್ಲಿ ಹಾಕಿದ್ದಾರೆ ಎಲ್ಲಾ ಕಡೆನೂ. ಕೊಪ್ಪ ಸರ್ಕಲ್ ವರೆಗಿದೆ, ಗಾಂಧಿ ಚೌಕಲ್ ದೊಡ್ಡದಾಗಿ ನೀವು ನೋಡಿದಿರಿ ಮಾಧ್ಯಮದವರು, ಅದನ್ನು ಹಾಕಿದ್ದಾರೆ. ಅದಕ್ಕೋಸ್ಕರ ನಾವು ಇವತ್ತು ಯಾರು ಹಾಕಿದಿರಿ ಏನು ಅಂತ ತಿಳ್ಕೊಂಡು ಮಾಧ್ಯಮಕ್ಕೂ ನಾವು ತಿಳಿಸ್ಕೊಂಡು ಈ ಕಾರ್ಯಕ್ರಮವನ್ನ ನಾವು ಇಷ್ಟೋ ತನಕ ಇತ್ತು ಏನಾಗಿದೆ ಎಲ್ಲರೂ ಸೇರಿಬಿಟ್ಟು ನಾವು ಎಲ್ಲರೂ ಯೋಚನೆ ಮಾಡಿ ಯಾವ ರೀತಿ ಮಾಡಬೇಕು. ಯಾಕಂದ್ರೆ ಹಾಕ್ದವರಿಗೆ ಒಂದು ತಿಳಿಸುವಂತ ಕೆಲಸ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಗಿತ್ತು, ಅದನ್ನ ತಿಳಿಸಿದೀವಿ. ಆದ್ರೆ ಹಾಕದವನು ದುರಾಂಕಾರದ ಮಾತನಾಡಿದ್ರಿಂದ ಇವತ್ತು ನಾವು ಆ ಬೋರ್ಡಿಗೆ ಇಂಗ್ಲಿಷ್ನ ಪದ ಏನಿದೆಯೋ ಅದನ್ನ ಬಳಸಿದ್ದಕ್ಕೆ ಇಂಗ್ಲಿಷ್ ಬೋರ್ಡ್ ಏನಿದೆಯೋ ಅದು ಪೂರ್ತಿ ಕಪ್ಪು ಬಾವುಟನ ಹಾಕ್ಬಿಟ್ಟು ಈ ಕನ್ನಡ ಉಚ್ಚರಿಸಬೇಕು ಅಂತ ಕನ್ನಡವನ್ನ ಬರ್ದಿದೀವಿ. ಈಗ
ಈ ಪಟ್ಟಣದಲ್ಲಿ ಅನೇಕ ಮಳಿಗೆಗಳಿಗೆ ಇಂಗ್ಲೀಷ್ನಲ್ಲಿ ಬೋರ್ಡ್ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ನೀವು ಪಟ್ಟಣ ಪಂಚಾಯತಿಗೆ ಏನಾದ್ರು ಮನವಿ ಏನಾದ್ರು ಕೊಟ್ಟಿದ್ದೀರಾ?
ಪಟ್ಟಣ ಪಂಚಾಯತಿಗೆ ಎರಡು ಬಾರಿ ಮೂರು ಬಾರಿ ಮನವಿನ ಕೊಟ್ಟರು ಅದ್ರ ಬಗ್ಗೆ ಗಮನ ಹರಿಸಿರ್ಲಿಲ್ಲ. ನಿನ್ನೆ ದಿನ ನಾವು ಮಾಧ್ಯಮಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ, ಗಮನ ಹರಿಸಿಲ್ಲ, ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ತಹಸೀಲ್ದಾರ್ ಕಚೇರಿ ಮತ್ತು ತಹಸೀಲ್ದಾರ್ ಕಚೇರಿಗೆ ಮತ್ತು ಪಟ್ಟಣ ಪಂಚಾಯತಿ ಎರಡು ಕಡೆಯನ್ನು ಬೃಹತ್ ಪ್ರತಿಭಟನೆಯನ್ನ ಮುಂದಿನ ಎಚ್ಚರಿಕೆಯ ಮುಖಾಂತರ ಕೊಟ್ಟಿದ್ದೀವಿ ನಾವು.
ಇದೇ ಥರ ಮುಂದುವರೆದ್ರೆ ನಿಮ್ಮ ನಿಲುವು ಏನು?
ನಮ್ಮ ನಿಲುವು ಎಲ್ಲಿ ಇಂಗ್ಲಿಷ್ ಬೋರ್ಡ್ ಇದೆಯೋ ಇದೇ ರೀತಿ ಕಪ್ಪು ಬಸಿಯನ್ನ ಬಳಿಯುವಂತ ಕೆಲಸವನ್ನ ಪ್ರತಿದಿನ ನಡೀತದೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಅಂತ ಹೇಳೋದಕ್ಕೆ ಇಷ್ಟ ಈ ಸಂದರ್ಭದಲ್ಲಿ ಇದೆ.
ಸರ್, ಇದು ಈಗ ಬ್ಯಾಂಕ್ಗಳಲ್ಲಿ ಕೆಲಸ ಮಾಡೋರು ಕೂಡ ಹೊರಗಡೆ ಅವ್ರು ಇರ್ತಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ನಾವು ಬ್ಯಾಂಕ್ನಲ್ಲಿ ಹೊರ ರಾಜ್ಯದಿಂದ ಬಂದಂತ ಕೆಲಸ ಮಾಡಿದವರಿಗೆ ನಾವು ಹೇಳ್ತಾ ಇದೀವಿ, ಎಚ್ಚರಿಕೆ ಕೊಡ್ತಾ ಇದೀವಿ. ಕೆನರಾ ಬ್ಯಾಂಕಿಂಗ್ ನುಗ್ಗಿದ್ದು, ಕರ್ನಾಟಕ ಬ್ಯಾಂಕಿಂಗ್ ನುಗ್ಗಿದ್ದು, ಎಸ್ ಬಿ ಐ ಬ್ಯಾಂಕಿಂಗ್ ನುಗ್ಗಿದ್ದು, ಕಾರ್ಪೊರೇಷನ್ ಬ್ಯಾಂಕಿಂಗ್ ನುಗ್ಗಿದ್ದು, ಎಚ್ಚರಿಕೆ ಕೊಟ್ಟರು ಎಲ್ಲೋ ಒಂದ್ ಕಡೆ ಅವರು ಅವ್ರ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೂ ಒಂದ್ಸತಿ ಕಾರ್ಪೊರೇಷನ್ ಬ್ಯಾಂಕ್ ಅಲ್ಲಿ ಹೋಗಿ ಗಲಾಟೆ ಮಾಡಿದ ಮೇಲೆ ಒಂದ್ ಎರಡು ಜನ ವರ್ಕರ್ಸ್ ಕನ್ನಡದವ್ರು ಬಂದ್ರು. ಆಮೇಲೆ ಏನೇ ಕೆಲಸ ಮಾಡ್ಬೇಕಾದ್ರೂ ಫಸ್ಟ್ ಕನ್ನಡದಲ್ಲಿ ಮಾತಾಡೋರು ಮೇನ್ ಬೇಕು ಅಂತ ಹೇಳಿ ವಾದ ಮಾಡಿ ಗಲಾಟೆ ಮಾಡಿದ ಮೇಲೆ ಎಲ್ಲೋ ಒಂದ್ ಕಡೆ ಎಸ್ ಬಿ ಐ ಬ್ಯಾಂಕ್ ಅಲ್ಲಿ ಎಲ್ಲ ಕನ್ನಡದವ್ರು ಬಂದಿದ್ದಾರೆ ಈ ದಿನ ಈ ದಿನದಲ್ಲಿ. ಕೆನರಾ ಬ್ಯಾಂಕ್ ಅಲ್ಲಿ ವರ್ಕರ್ಸ್ಗಳು ಕೆಲವರೆಲ್ಲ ಮ್ಯಾನೇಜರ್ ಮಾತ್ರ ಕನ್ನಡದಲ್ಲಿದ್ದಾರೆ. ಇದನ್ನು ನಾವು ಹೇಳಿದೀವಿ, ದಯಮಾಡಿ ಕನ್ನಡದಲ್ಲಿ, ಯಾಕೆ ಅಂದ್ರೆ ಹಳ್ಳಿಯಿಂದ ಬಂದಂತವರಿಗೆ ಕನ್ನಡ ಮಾತು ಬಿಟ್ಟರೆ ಬೇರೆ ಯಾವ ಭಾಷೆನೂ ಬರೋದಿಲ್ಲ. ಬೇರೆ ಭಾಷೆಯವ್ರು ಬಂದ್ರೆ ಏನು ಎಂತ ಅಂತ ಗೊತ್ತಿರೋದಿಲ್ಲ. ಹಾಗಾಗಿ ದಯಮಾಡಿ ಕನ್ನಡದಲ್ಲಿ ಎಲ್ಲರೂ ಮಾತಾಡುವಂಥದ್ದು ಇರಬೇಕು. ಮಾತಾಡದೆ ಹೋದ್ರೆ ಅವ್ರಿಗೆ ಏನು ಹೇಳ್ತಾರೆ ಅನ್ನೋದನ್ನು ತಿಳಿಸುವಂತ ಶಕ್ತಿಯನ್ನು ಬ್ಯಾಂಕ್ನವ್ರು ಇಟ್ಕೋಬೇಕು ಅಂತಾನು ಎಚ್ಚರಿಕೆ ಕೊಟ್ಟಿದ್ದೀವಿ ಬ್ಯಾಂಕ್ಗಳಿಗೆ. ನಾವು ಹೋರಾಟವನ್ನು ನೋಡಿ ಅವರು ಬಂದು ಶಾಲ್ ಹಾಕೊಂಡು ನಮ್ಮ ಜೊತೆಗೆ ಸ್ಪಂದನೆ ಮಾಡಿ ಅವರು ಈಗ ನಮ್ಮ ಎದುರುಗಡೆ ನಿಂತು ಅವರು ಎರಡು ಮಾತಾಡ್ತಾ ಇದ್ದಾರೆ, ಅವರು ನಮಗೆ ಸಹಕಾರ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಕನ್ನಡ ಉಳಿಸು ಬೆಳೆಸುವಂತ ಕೆಲಸ ನೀವೆಲ್ಲ ಮಾಡ್ತಿದ್ದೀರಿ, ನಾವು ನಿಮ್ ಜೊತೆಗೆ ಸೇರ್ಕೊಂತೀವಿ ಅಂತ ಬಂದ್ಬಿಟ್ಟು ಈಗ ಸೇರ್ಕೊಂಡಿದ್ದಾರೆ ಅವರು. ಅವರು ಒಂದ್ ಎರಡು ಮಾತಾಡ್ತಾರೆ.
ಬಹಳ ದೂರದಿಂದ ಮಂಡ್ಯದಿಂದ ತೀರ್ಥಹಳ್ಳಿಗೆ ಬಂದಿದ್ದೀರಿ. ಈ ಕನ್ನಡ ಪರ ಹೋರಾಟ ನಡೆಸ್ತಾ ಇರಬೇಕಾದ್ರೆ ಸಡನ್ಲಿ ನೋಡಿ ನೀವು ಅವ್ರ ನಿಲುವನ್ನು ನೋಡಿ ಏನಂತ?
ಹೌದು, ಬೆಂಗಳೂರಿಂದ ಬಂದಿರೋದು. ಹೌದು ಹೌದು ಸರ್. ಆ್ಯಕ್ಚುಲಿ ನಾವು ಕನ್ನಡದವರು, ಕನ್ನಡದವರು ಕರ್ನಾಟಕದಲ್ಲಿ ಇದ್ದೀವಿ. ಯಾರೋ ಬರ್ತಾರೆ, ಹೊರಗಡೆಯಿಂದ ಬಂದಿದ್ದಾರೆ, ಹೋಗ್ಲಿ, ಬರ್ಲಿ, ಬದುಕೊಳ್ಳಿ, ಬಸ್ ಕಟ್ಕೊಳ್ಳಿ. ಆದರೆ ಕನ್ನಡ ಸಂಸ್ಕೃತಿ ಉಳಿಸ್ಬೇಕು, ಕನ್ನಡ ಕಲಿಬೇಕು. ಅದನ್ನ ಬಿಟ್ಬಿಟ್ಟು ಬರ್ತಾರೆ ಇಲ್ಲಿ. ನಾವು ಇವತ್ತು ಹಿಂದಿ ಕಲಿಬೇಕು. ಇವತ್ತು ನೀವೆಲ್ಲೇ ರೋಡಲ್ಲಿ ಹೋಗ್ತಿದ್ದೇವೆ ಅಂದ್ರೆ ಮೂರು ಭಾಷೆ ಕಾಣಿಸುತ್ತೆ, ಒಂದು ಕನ್ನಡ, ಇನ್ನೊಂದು ಹಿಂದಿ, ಮತ್ತೆ ತ- ಇದು ಇಂಗ್ಲೀಷ್ ಕಾಣಿಸುತ್ತೆ. ಆದ್ರೆ ಫಸ್ಟ್ ಏನಾಗ್ತಿತ್ತು ಅಂದ್ರೆ ಕನ್ನಡ, ಇಂಗ್ಲೀಷ್, ಆಮೇಲೆ ಹಿಂದಿ ಬರ್ತಾ ಇತ್ತು. ಇವತ್ತೇನಾಗಿದೆ, ಹಿಂದಿ ಮೇಲೆ ಇದೆ, ಇಂಗ್ಲೀಷ್ ಕೆಳಗಡೆ ಇದೆ, ಕನ್ನಡ ಇಲ್ವೇ ಇಲ್ಲ.
ಯಾಕೆ ಹಿಂಗಾಗ್ತಿದೆ ಅಂದ್ರೆ ಯಾವುದೇ ಕರ್ನಾಟಕ ಸರ್ಕಾರ ಕೂಡ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಕೇಂದ್ರ ಅಂತೂ ಅವ್ರು ಬರ್ತಾರೆ, ಹಿಂದಿ ದಿವಸ ಅದು ಇದು ಮಾಡ್ತಾರೆ. ಆದರೆ ಕರ್ನಾಟಕ ರಾಜ್ಯೋತ್ಸವ ಬಗ್ಗೆ ಸೆಲೆಬ್ರೇಟ್ ಮಾಡಬೇಡ್ರಿ ಅಂತ ಹೇಳ್ತಾರೆ ಹೊರತು ಯಾರನ್ನು ಹಿಂದಿ ದಿವಸ ಬಗ್ಗೆ ಏನೂ ಹೇಳಲ್ಲ. ಅದಕ್ಕೆ ಎಕ್ಸ್ಟ್ರಾ ಇನ್ನೂ ದುಡ್ಡನ್ನು ಕೊಡ್ತಾರೆ. ಆದರೆ ಕರ್ನಾಟಕದಲ್ಲಿ ಕನ್ನಡದವರು ಏನಾದರೂ ಬಾವುಟ ಆರಿಸಿದ್ರೆ ಅದನ್ನು ಕೂಡ ಬ್ಯಾನ್ ಮಾಡ್ತಾರೆ. ನೀವು ಕರ್ನಾಟಕದಲ್ಲಿ ಕನ್ನಡ ಬಾವುಟನೇ ಆರ್ಸಂಗಿಲ್ಲ ಅಂತ ಹೇಳ್ತಾರೆ. ಐ ಟಿಯಲ್ಲಿ ಹೋದರೆ ನಾವು ಐ ಟಿಯಲ್ಲಿ ಕೆಲಸ ಮಾಡೋರು, ನಾವು ಕರ್ನಾಟಕ ರಾಜ್ಯೋತ್ಸವ ಅಂದರೆ ಅದೇನೋ ಒಂಥರ ಏನೋ ಬೇಕಿದ್ರೆ ಮಾಡ್ಕೊಳ್ಳಿ, ಬೇಕಂದ್ರೆ ಬೇಡ ಅಂತಾರೆ. ಮಾಡೋಕ್ಕೋದ್ರು ಅದರಲ್ಲೂ ಅಸಡ್ಡೆ ತೋರಿಸ್ತಾರೆ. ಅದೇ ಹಿಂದಿಯವ್ರಿಗಾದ್ರೆ ರಾರಾಜಿಸ್ತಾರೆ, ಅವ್ರು ಎಷ್ಟೇ ಬಂದ್ರು ಎಲ್ಲ ಮೀಸಲಾತಿ ಇದೆ, ಎಲ್ಲವೂ ಇದೆ, ಅವ್ರವ್ರು ಏನು ಬೇಕಿದ್ರೆ ಮಾಡ್ಕೋತಾರೆ. ಇವತ್ತು ಕರ್ನಾಟಕದಲ್ಲಿ.